ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಲ್ಲಿದ್ದೀನಿ. ಮೈಸೂರಿನಲ್ಲಿ ಎರಡನೇ ಬಾರಿ ಜ್ಯುವೆಲ್ರಿ ಶೋ ನಡೀತಿದೆ. ಆ್ಯಂಡ್ ಈ ಈ ಸತಿ ಸ್ಪೆಷಲ್ ಏನಂದರೆ ದಸರಾ ಹಾಗೂ ದೀಪಾವಳಿ ಎಡಿಷನ್ ಬಂದಿದೆ. And thirty thousand plus unique designs ಇದೆಯಂತೆ ಇಲ್ಲಿ. And all twenty plus leading brands ಇಲ್ಲಿದೆ. ಸೊ ಇದು ಮೂರು ದಿನ ನಡೀತಿದೆ. ಸೊ ಎಲ್ಲ ವಿಸಿಟ್ ಮಾಡಿ. ಬೆಳಗ್ಗೆ ಟೆನ್ ಎ ಎಮ್ ಟು ರಾತ್ರಿ ಟೆನ್ ಪಿ ಎಮ್ವರೆಗೂ ಇರುತ್ತೆ. ಸೊ ಎಲ್ಲ ಬಂದು ನಿಮಗೆ ಇಷ್ಟ ಆಗುವಂಥ ಡಿಸೈನ್ಸ್ನ ನೋಡಿ ಸೆಲೆಕ್ಟ್ ಮಾಡಿ, ಒಂದು ಒಳ್ಳೆ ಐಡಿಯಾ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟ. ಇಲ್ಲ, ಇದು ಸೆಕೆಂಡ್ ಟೈಮ್ ಮೈಸೂರಿನಲ್ಲಿ. ಫಸ್ಟ್ ಶೋನು ಇಲ್ಲೇ ನಡೆದಿದ್ದು, ಈಗ ಸೆಕೆಂಡ್ ಟೈಮ್ ಮತ್ತೆ ಮೈಸೂರಿನಲ್ಲಿ.
ಏನೇನು ಇಷ್ಟ ಆಯಿತು?
ಏನು ಎಲ್ಲ ಇಷ್ಟ ಆಗ್ತಿದೆ ಸರ್. ಎಲ್ಲ ತುಂಬಾ ಲೈಕ್ ನನಗೆ ಈ ಜ್ಯುವೆಲ್ರಿ ತೊಗೊಂಡಾಗ the detailing ನನಗೆ ತುಂಬ ಇಷ್ಟ ಆಗುತ್ತೆ ಎಲ್ಲ ಡಿಸೈನ್ಸಲ್ಲೂ. ಸೊ ಡೀಟೇಲಿಂಗ್ ತುಂಬ ಇಷ್ಟ.
ಇನ್ನು ಸ್ವಲ್ಪ ಕಮ್ ಕ್ಲೋಸ್. ಕ್ರಾಸ್ ಆಗಿ ನಿಂತ್ರೆ ಅಣ್ಣ ಹಿಂದಕ್ಕೆ ಹೋಗೋಣ ಬನ್ನಿ. ಯಾದವಣ್ಣ, ನೀವು ಹೊರಗೆ.
ಒಂದು ನಿಮಿಷ.